ಎಲ್ಲರಿಗೂ ನಮಸ್ಕಾರ. ನಾನು ನಿನ್ನೆ ತರಗತಿಯೊಳಗೆ 8ನೇ ತರಗತಿಯ ಭೂಗೋಳಶಾಸ್ತ್ರ ಸಬ್ಜೆಕ್ಟಿಗೆ ಸಂಬಂಧಿಸಿದಂತಹ 12ನೇ ಅಧ್ಯಾಯ ಶಿಲಾಗೋಳದ ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ನಿನ್ನೆ 10 ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿ ಆಗಿತ್ತು. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. 11ನೇ ಪ್ರಶ್ನೆ, ಜ್ವಾಲಾಮುಖಿಗಳು ಸ್ಫೋಟಿಸಿದಾಗ ಅದರಿಂದ ಹೊರಬೀಳುವ ವಸ್ತುಗಳು ಯಾವುವು? ಜ್ವಾಲಾಮುಖಿಗಳಿಂದ 3 ಬಗೆಯ ವಸ್ತುಗಳು ಹೊರಬೀಳುತ್ತವೆ. ಒಂದು, ಘನ ವಸ್ತುಗಳು. ಅವು ಯಾವುವು ಅಂತ ಹೇಳಿದ್ರೆ ಜ್ವಾಲಾಮುಖಿಯ ಗುಂಡುಗಳು, ಕಿಟ್ಟ ಧೂಳು ಮತ್ತು ಬೂದಿ. 2, ದ್ರವ ವಸ್ತು. ಯಾವ ದ್ರವ ವಸ್ತು ಹೊರಬೀಳುತ್ತೆ ಅಂದ್ರೆ ಲಾವಾರಸ. ಮೂರನೇದು ಅನಿಲಗಳು. ಯಾವ ರೀತಿ ಅನಿಲಗಳು ಜ್ವಾಲಾಮುಖಿಯಿಂದ ಹೊರಬೀಳ್ತಾವು ಅಂತ ಹೇಳಿದ್ರೆ ಗಂಧಕ, ಇದನ್ನು ಸಲ್ಫರ್ ಅಂತೀವಿ, ಹೈಡ್ರೋಜನ್ ಜಲಜನಕ ಅಂತೀವಿ, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾವಿ. ಈ ಎಲ್ಲ ವಸ್ತುಗಳು ಜ್ವಾಲಾಮುಖಿಗಳು ಸ್ಫೋಟಿಸಿದಾಗ ಅದರಿಂದ ಹೊರಬೀಳ್ತವು. ನೆಕ್ಸ್ಟ್ 12ನೇ ಪ್ರಶ್ನೆ, ಪ್ರಪಂಚದ ಪ್ರಮುಖ ಜ್ವಾಲಾಮುಖಿ ವಲಯಗಳನ್ನು ತಿಳಿಸಿ. ಈ ಪ್ರಪಂಚದಾದ್ಯಂತ ಪ್ರಮುಖವಾಗಿ 4 ರೀತಿಯಲ್ಲಿ ನಾವು ಜ್ವಾಲಾಮುಖಿ ವಲಯಗಳನ್ನು ವಿಂಗಡಣೆ ಮಾಡಬಹುದು. ದ್ವೀಪಗಳು, ಹೊಸ ಮಡಿಕೆ ಪರ್ವತ ಶ್ರೇಣಿಗಳು ಹಾಗೂ ಭೂಖಂಡಗಳಲ್ಲಿರುವ ಪ್ರಸ್ಥಭೂಮಿಗಳಲ್ಲೂ ಜ್ವಾಲಾಮುಖಿಗಳು ಕಂಡುಬರುತ್ತವೆ. ಜ್ವಾಲಾಮುಖಿಗಳು ಕಂಡುಬರುವಂತಹ ಪ್ರಮುಖ ಪ್ರದೇಶಗಳು ಯಾವುವು ಅಂತ ಹೇಳಿದ್ರೆ ಮೊದಲನೇದು ಪೆಸಿಫಿಕ್ ವೃತ್ತ ಪ್ರದೇಶ ಅಥವಾ ಪೆಸಿಫಿಕ್ ಅಗ್ನಿ ವೃತ್ತ. ಯಾವ್ಯಾವ ಪ್ರದೇಶಗಳನ್ನು ಇದು ಒಳಗೊಂಡೈತಿ ಅಂತ ಹೇಳಿದ್ರೆ ಪೆಸಿಫಿಕ್ ಸಾಗರ ಕರಾವಳಿ ತೀರಗಳಲ್ಲಿ ಅಂದರೆ ಫಿಲಿಪೈನ್ಸ್, ಜಪಾನ್, USA, ಮಧ್ಯ ಅಮೇರಿಕಾ ಮತ್ತು ದಕ್ಷಿಣ ಅಮೇರಿಕಾ ಇತ್ಯಾದಿ ಪ್ರದೇಶಗಳನ್ನು ಈ ಒಂದು ಪೆಸಿಫಿಕ್ ಅಗ್ನಿವೃತ್ತ ಒಳಗೊಂಡೈತಿ. ಎರಡನೆಯದು ಮಧ್ಯ ಅಟ್ಲಾಂಟಿಕ್ ವಲಯ. ಇದು ಐಸ್ಲ್ಯಾಂಡ್, ವೆಸ್ಟ್ ಇಂಡೀಸ್ ದ್ವೀಪಗಳನ್ನು ಒಳಗೊಂಡೈತಿ. ಮಧ್ಯ ಭೂಖಂಡ ವಲಯ, ಇದು Italy, Spain, France, Greece, Turkey ಇತ್ಯಾದಿ ದೇಶಗಳನ್ನು ಈ ಮಧ್ಯ ಭೂಖಂಡ ವಲಯ ಒಳಗೊಂಡೈತಿ. ಇನ್ನು ಪ್ರಮುಖ ದ್ವೀಪಗಳಲ್ಲಿಯೂ ಕೂಡ ನಾವು ಜ್ವಾಲಾಮುಖಿಗಳನ್ನು ಕಾಣ್ಬೋದು. ಯಾವ ಅಂತಂದ್ರೆ ಹವಾಯಿ ಮತ್ತು ಇಂಡೋನೇಷ್ಯಾ ದ್ವೀಪಗಳಲ್ಲಿಯೂ ಕೂಡ ಜ್ವಾಲಾಮುಖಿಗಳು ಕಂಡುಬರ್ತವೆ. ಇನ್ನು 13ನೇ ಪ್ರಶ್ನೆ, ಭೂಕಂಪಗಳು ಎಂದರೇನು? ಭೂಕಂಪಗಳುಂಟಾಗಲು ಕಾರಣಗಳೇನು? ಭೂ ಮೇಲ್ಮೈಯಲ್ಲಿ ಉಂಟಾಗುವ ನಡುಗುವಿಕೆ, ಕಂಪನ ಹಾಗೂ ಕಂಪನಗಳ ಸರಣಿಯನ್ನು ಭೂಕಂಪವೆಂದು ಕರೆಯುವರು. ಇವು ಭೂಕವಚದ ಶಿಲೆಗಳ ಕ್ಷಿಪ್ರ ಚಲನೆಯಿಂದ ಭೂಕವಚ ಅಥವಾ ಮ್ಯಾಂಟಲ್ ಪದರದೊಳಗೆ ಉಂಟಾಗುತ್ತವೆ. ಭೂಕಂಪಗಳು ಉಂಟಾಗಲು ಕಾರಣಗಳು: ಒಂದನೇದು ಭೂರಚನಾ ಕಾರಣಗಳು. ಭೂಕವಚವು ಶಿಲಾಫಲಕಗಳಿಂದ ಕೂಡಿದ್ದು ಈ ಶಿಲಾಫಲಕಗಳ ಅಂಚುಗಳು ಚಲಿಸುವುದರಿಂದ ಭೂಕಂಪಗಳುಂಟಾಗುತ್ತವೆ. ಉದಾಹರಣೆಗೆ ಪೆಸಿಫಿಕ್ ಸಾಗರದ ಸುತ್ತಮುತ್ತಲಿನ ವಲಯ. ಎರಡನೆಯದು ಜ್ವಾಲಾಮುಖಿ ಕಾರ್ಯಾಚರಣೆಗಳು. ಜ್ವಾಲಾಮುಖಿಗಳಲ್ಲಿ ಅನಿಲಗಳ ಸ್ಫೋಟನೆಯಿಂದ ಭೂಕಂಪಗಳು ಉಂಟಾಗುತ್ತವೆ. ಮೂರನೇದು ಸ್ತರಭಂಗ.
ಸ್ಥಾನಪಲ್ಲಟ ಭೂಕುಸಿತಗಳಿಂದ ಭೂಸ್ತರಗಳು ಮೇಲಕ್ಕೆ ಅಥವಾ ಕೆಳಮುಖವಾಗಿ ಜರುಗುವುದರಿಂದ ಉದ್ದವಾದ ಬಿರುಕುಗಳುಂಟಾಗುತ್ತವೆ. ಈ ರೀತಿ ಭೂಫಲಕಗಳು ಚಲಿಸುವುದರಿಂದ ಭೂಕಂಪಗಳು ಉಂಟಾಗುತ್ತವೆ. ನಾಲ್ಕನೇದು ಮಾನವ ನಿರ್ಮಿತ ಅಂಶಗಳು. ಮಾನವನು ನಡೆಸುವ ಕಾರ್ಯಾಚರಣೆಗಳಾದ ಅಣೆಕಟ್ಟುಗಳು, ಗಣಿಗಾರಿಕೆ, ಬೈಜಿಕ ಪರೀಕ್ಷೆ ಮುಂತಾದವು ಭೂಕಂಪನಗಳಿಗೆ ಕಾರಣಗಳು ಆಗಿದವು. ಇನ್ನು ಮುಂದಿನ ಪ್ರಶ್ನೆ, 14ನೆಯ ಪ್ರಶ್ನೆ, ಭೂಕಂಪನದ ಅಲೆಗಳ ವಿಧಗಳಾವುವು ವಿವರಿಸಿ. ಭೂಕಂಪ ಆದಾಗ ಮೂರು ರೀತಿಯ ಅಲೆಗಳನ್ನು ಅದು ಹೊರಹೊಮ್ಮಿಸ್ತತಿ. ಮೊದಲನೇದು ಪ್ರಾಥಮಿಕ ಅಲೆಗಳು. ಇವುಗಳನ್ನು ತಳ್ಳುವ ಅಲೆಗಳು, ಊರ್ಧ್ವಮುಖ ಮತ್ತು ಒತ್ತುವ ಅಲೆಗಳು ಅಂತಲೂ ಹೇಳಿ ಕರೀತಾರೆ. ಇವುಗಳು ಭೂಕಂಪನದ ಒಳಕೇಂದ್ರದಿಂದ ಮೊದಲು ಹೊರಕೇಂದ್ರವನ್ನು ತಲುಪುತ್ತವೆ. ಇವು ನೀಳ ಅಲೆಗಳಾಗಿದ್ದು ಅತ್ಯಂತ ವೇಗವಾಗಿ ಚಲಿಸುತ್ತವೆ. ಇವು ಘನ, ದ್ರವ ಮತ್ತು ಅನಿಲಗಳ ಮೂಲಕ ಚಲಿಸುತ್ತವೆ. ಎರಡನೆಯದು ದ್ವಿತೀಯ ಅಲೆಗಳು ಅಥವಾ ಅಡ್ಡ ಅಲೆಗಳು, ಕುಲುಕು ಅಲೆಗಳು ಅಂತಲೂ ಹೇಳಿ ಇವುಗಳನ್ನು ಕರೀತಾರೆ. ಇವು ಪ್ರಾಥಮಿಕ ಅಲೆಗಳ ನಂತರ ಹೊರಕೇಂದ್ರವನ್ನು ತಲುಪುತ್ತವೆ. ಇವು ದ್ರವ ವಸ್ತುಗಳ ಮೂಲಕ ಚಲಿಸಲಾರವು. ದ್ರವ ವಸ್ತುಗಳ ಮೂಲಕ ಇವು ಚಲಿಸೋದಿಲ್ಲ. ಇನ್ನು ಮೇಲ್ಮೈ ಅಲೆಗಳು, ಇವುಗಳನ್ನು ಉದ್ದ ಅಲೆಗಳು ಅಥವಾ ದೀರ್ಘಾವಧಿ ಅಲೆಗಳು ಅಂತ ಹೇಳಿ ಕರೀತಾರೆ. ಇವು ಅತ್ಯಂತ ನಿಧಾನಗತಿಯ ಭೂಕಂಪನ ಅಲೆಗಳಾಗಿದ್ದು ಅತ್ಯಂತ ಹಾನಿಕಾರಕವಾದಂತಹ ಅಲೆಗಳು ಆಗಿದ್ದವು. ಇನ್ನು ಮುಂದಿನ ಪ್ರಶ್ನೆ, ಭೂಕಂಪನದ ಪರಿಣಾಮಗಳು ಯಾವುವು? ಭೂಕಂಪನದಿಂದ ಯಾವ್ಯಾವ ರೀತಿಯ ಪರಿಣಾಮಗಳು ಆಗ್ತಾವು ಅಂತ ಹೇಳಿದ್ರೆ, ಭೂಕಂಪದ ಪರಿಣಾಮಗಳು ಮುಖ್ಯವಾಗಿ ಭೂಕಂಪನ ಅಲೆಗಳ ಶಕ್ತಿ, ಶಿಲೆಗಳ ಸ್ವರೂಪ, ಅವುಗಳ ಮೂಲಕ ಚಲಿಸುವ ವಸ್ತುಗಳ ಮೇಲೆ ಅವಲಂಬಿಸಿವೆ. ಮೊದಲನೆಯದು, ಭೂಕಂಪಗಳು ಭೂಸ್ವರೂಪ, ನದಿ ಪಾತ್ರ, ಪರ್ವತಗಳ ರಚನೆ, ಅಂತರ್ಜಲ ಮಟ್ಟ ಮತ್ತು ಮಾನವನ ಜೀವನ ಮತ್ತು ಆಸ್ತಿಯ ಮೇಲೆ ಅಪಾಯವನ್ನುಂಟು ಮಾಡುತ್ತವೆ. ಎರಡು, ಮಾನವನ ವಸತಿ, ಆರ್ಥಿಕ ಚಟುವಟಿಕೆಗಳು, ಸಾರಿಗೆ ಸಂಪರ್ಕ ವ್ಯವಸ್ಥೆಗಳು ಸಹ ಭೂಕಂಪಗಳಿಂದ ತೊಂದರೆಗೀಡಾಗುತ್ತವೆ. ಮೂರು, ಮಾನವ ಜೀವನದ ಹಾನಿ, ಪ್ರಾಣಿ ಸಂಪತ್ತು ನಷ್ಟ ಮತ್ತು ಸಸ್ಯವರ್ಗಗಳ ವಿನಾಶವಾಗುತ್ತದೆ ಭೂಕಂಪಗಳಿಂದಾಗಿ. ಇನ್ನು 16ನೇ ಪ್ರಶ್ನೆ, ಭೂಕಂಪಗಳ ತೀವ್ರತೆಯನ್ನು ಮತ್ತು ಪರಿಣಾಮವನ್ನು ಅಳೆಯುವ ಅಳತೆ ಮಾಪಕಗಳು ಯಾವುವು ಮತ್ತು ಭಾರತದಲ್ಲಿ ಭೂಕಂಪನ ದಾಖಲು ಕೇಂದ್ರಗಳು ಎಲ್ಲಿವೆ?
ಭೂಕಂಪವನ್ನು ಎರಡು ಮಾಪಕಗಳಿಂದ ಅಳತೆ ಮಾಡ್ತಾರೆ, ರಿಕ್ಟರ್ ಮಾಪಕ ಮತ್ತು ಮರ್ಸೆಲಿ ಮಾಪಕ. ರಿಕ್ಟರ್ ಮಾಪಕ ಭೂಕಂಪನ ಅಲೆಗಳ ಪರಿಣಾಮವನ್ನು ಅಳೆಯಲು ಉಪಯೋಗಿಸಬಹುದಾದಂತಹ ಅಳತೆ ಮಾಪಕವಾಗಿದೆ. ಮರ್ಸೆಲ್ಲಿ ಮಾಪಕ ಭೂಕಂಪಗಳ ತೀವ್ರತೆಯನ್ನು ಅಳೆಯಲು ಉಪಯೋಗಿಸುವಂತಹ ಮಾಪಕ ಆಗಿದೆ. ಭಾರತದಲ್ಲಿರುವ ಭೂಕಂಪನ ದಾಖಲು ಕೇಂದ್ರಗಳು ಯಾವುವು ಅಂತ ಹೇಳಿದ್ರೆ ಗೌರಿಬಿದನೂರು ಕರ್ನಾಟಕದಲ್ಲಿದೆ, ಕೊಡೈಕೆನಾಲ್ ತಮಿಳುನಾಡಿನಲ್ಲಿದೆ, ಕೋಲಾಬ ಪುಣೆಯ ಹತ್ತಿರ ಮಹಾರಾಷ್ಟ್ರದಲ್ಲಿದೆ, ಹೈದರಾಬಾದ್ ಆಂಧ್ರ ಪ್ರದೇಶದಲ್ಲಿದೆ, ಡೆಹ್ರಾಡೂನ್ ಉತ್ತರಾಖಂಡ ರಾಜ್ಯದಲ್ಲಿ ಇದೆ. ಇವಿಷ್ಟು ಪ್ರಶ್ನೆಗಳನ್ನು ನಾವು ಈವರೆಗೆ ನೋಡಿದ್ವಿ. ಮುಂದಿನ ಮತ್ತೆ ಇನ್ನಷ್ಟು ಪ್ರಶ್ನೆಗಳ ಜೊತೆಗೆ ಮತ್ತೆ ಇನ್ನೊಂದು ಕ್ಲಾಸಲ್ಲಿ ಬರ್ತೀನಿ. Thank you. ನನ್ನ ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.